ಸೇಫ್ ಆಗಿ ಬ್ಯಾನ್ ಅದು ಕೂಡ ಸೇಫ್ ಆಗಿ ಪಕ್ಕ ನಿಮ್ಮ ಲಗೇಜ್ ಅವರೇ ತೋರಿಸ್ತಾರೆ ಅವರೇ ಕಾರಣಕ್ಕೂ ಯಾರು ಬೇ ಅಂತ ನಿಮ್ಗೆ ಬ್ಯಾಗ ಹುಡುಗ ಬಹಳ ನಿಮ್ಗೆ ಹೇಳ್ಕೊಬೇಕಾಗಿತ್ತು ಅಂದ್ರೆ ಕಂಡಕ್ಟ್ರು ಹೇಳ್ರಿ ಡ್ರೈವರ್ ಹೇಳ್ರಿ ಇನ್ನೊಂದು ನಿಮಿಷ ಬಸ್ ನಿಲ್ಸ್ ಅಂತ ಹೇಳ್ರಿ ಕಂಡಕ್ಟ್ ಅವ್ರಿಗೆ ಹೇಳ್ರಿ ನಾನು ಬ್ಯಾಗ್ ತೋರಿಸ್ ಮಕ್ಕಳು ಕೊಟ್ಟ ಹತ್ತಿನ ಅಂತ ಹೇಳ್ರಿ ಆದ್ರೆ ಯಾರು ಬೇರೆ ಯಾರು ಸಿಂಗ್ಲೇಯಾಗ ನಿಮ್ಮ ಬ್ಯಾಗ ನಿಮ್ಮ ಮಕ್ಕಳನ್ನ ಕೊಡ್ಲಿಕ್ಕೆ ಹೋಗ್ಬಾರ್ದು ಆಯ್ತಾ ನೀವ್ ಅನ್ಬೋದು ಆ ಪಟ್ಟಿ ಬ್ಯಾಗ್ ಐತಿ ಅಂತ ಪಟ್ಟಿ ಒಂದು ಹೊಂದಿ ಕೂಡ ಸೇಫ್ ಆಗಿ ಹೋಗ್ಬೇಕಂದ್ರೆ ನಿಮ್ಮ ಬ್ಯಾಗ್ ನೀವು ಯಾರಿಗೆ ಹೋಗೋಂಗಿಲ್ಲ ಬಸ್ ಮೇಲೆ ಕೂತಾಗ ಕೂಡ ನಿಮ್ಮ ನಿಮ್ ತೊಡಿಮೆ ಸೈಡ್ ನಿಮ್ಮ ಕಾಲಾಗಿ ಕಾಲ ನಿಮ್ಮ ಕೈ ಕಣ್ಣು ಇನ್ನೊಂದ್ರೆ ಬ್ಯಾಗ್ ಅಥವಾ ಕೆಳಗಿಟ್ರೂ ಯಾರಿಗೆ ಕೊಟ್ಟರೆ ಪಕ್ಕ ನೀವು ಹಿಂಗಾಗಿ ಯಾವುದೇ ಕಾರಣಕ್ಕೂ ಯಾರಿಗೆ ಬಣ ಕೊಡ್ಬೇಡ್ರಿ ಬಂಗಾರ ಆ ಬಳಕೊಂಡು ये बहुत से मेरे को है